ಎಲ್ಲರಿಗೂ ನಮಸ್ಕಾರ. ಶ್ರೀರಾಮಕೃಷ್ಣಾಶ್ರಮ ಮೈಸೂರುರವರು ಹೊರತಂದಿರುವ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳುತ್ತಾ ಬಂದಿದ್ದೇವೆ. ನಿನ್ನೆಯ ಸಂಚಿಕೆಯಲ್ಲಿ ಗುಹೆಯಲ್ಲಿ ಧ್ಯಾನಸ್ಥರಾಗಿರುವ ಪವಾಹರಿ ಬಾಬಾರವರನ್ನು ದರ್ಶನ ಮಾಡಲು ಗಾಜಿಪುರಕ್ಕೆ ವಿವೇಕಾನಂದರು ಬಂದಿದ್ದಾರೆ. ಈ ಸಂಚಿಕೆಯಲ್ಲಿ ಮುಂದೆ ಏನಾಯಿತೆಂದು ನೋಡೋಣ ಬನ್ನಿ.
ಸ್ವಾಮೀಜಿ ಬಾಬಾಜಿಯವರನ್ನು ನೋಡಿದ ಮೇಲೆ ಹೀಗೆ ಬರೆಯುವರು: ನನ್ನ ಮಹತ್ಭಾಗ್ಯದಿಂದ ನಾನು ಬಾಬಾಜಿಯವರನ್ನು ಸಂದರ್ಶಿಸಿದೆ. ನಿಜವಾಗಿ ಅವರೊಬ್ಬ ಮಹರ್ಷಿಗಳು. ಅದೆಷ್ಟು ಅದ್ಭುತ! ಈ ನಾಸ್ತಿಕ ಯುಗದಲ್ಲಿ ಭಕ್ತಿ ಮತ್ತು ಯೋಗದಿಂದ ಜನಿಸಿದ ಅತ್ಯದ್ಭುತ ಶಕ್ತಿಯ ಭವ್ಯ ಸಂಕೇತ. ನಾನು ಇಲ್ಲಿಯೇ ಕೆಲವು ದಿನಗಳು ಇರಬೇಕೆಂಬುದು ಬಾಬಾಜಿಯವರ ಇಚ್ಛೆ. ಅವರು ನನಗೆ ಸ್ವಲ್ಪ ಒಳ್ಳೆಯದನ್ನು ಮಾಡುತ್ತಾರಂತೆ. ಆ ಸಾಧುವಿನ ಅಪ್ಪಣೆಯಂತೆ ನಾನು ಸ್ವಲ್ಪ ಕಾಲ ಇಲ್ಲಿಯೇ ಇರುವೆ. ಸ್ವಾಮೀಜಿಯವರು ಗಗನಬಾಬುವಿನ ತೋಟದ ಮನೆಗೆ ಹೋಗಿ ವಾಸಿಸತೊಡಗಿದರು. ಭಿಕ್ಷೆಯಿಂದ ಜೀವಿಸುತ್ತಿದ್ದರು. ಪ್ರತಿದಿನ ಬಾಬಾಜಿ ಗುಹೆಯ ಬಳಿಗೆ ಹೋಗುತ್ತಿದ್ದರು. ಮಾತಿನಲ್ಲಿ ಅಷ್ಟೊಂದು ಮಾಧುರ್ಯವನ್ನು ಸ್ವಾಮೀಜಿ ಮತ್ತೆಲ್ಲೂ ಕೇಳಿರಲಿಲ್ಲ. ಅವರು ಪ್ರಶ್ನೆಗಳಿಗೆ ನೇರವಾಗಿ ಉತ್ತರವನ್ನು ಕೊಡುವುದಿಲ್ಲ. ಈ ದಾಸ ನೀನು ಬಲ್ಲ ಎನ್ನುವರು. ಆದರೆ ಮಾತು ಮುಂದುವರಿಯದಂತೆ ಎಲ್ಲ ತೇಜಸ್ಸು ವ್ಯಕ್ತವಾಗುವುದು. ಬಾಬಾಜಿಯವರನ್ನು ಬಹಳ ಒತ್ತಾಯಪಡಿಸಿದಾಗ ಕೆಲವು ದಿನ ಇಲ್ಲಿದ್ದು ದಾಸನಿಗೆ ಅನುಗ್ರಹ ಮಾಡಿ ಎನ್ನುತ್ತಿದ್ದರು. ಸ್ವಾಮೀಜಿ ಸೊಂಟದ ನೋವಿನಿಂದ ನರಳುತ್ತಿದ್ದಾಗ ಬಾಬಾಜಿಯವರನ್ನು ನೋಡುವುದಕ್ಕೆ ಹೋಗಲು ಆಗಲಿಲ್ಲ. ಆಗ ಬಾಬಾಜಿಯವರೇ ಯಾರನ್ನು ಕಳುಹಿಸಿ ಸ್ವಾಮೀಜಿಯ ಆರೋಗ್ಯವನ್ನು ವಿಚಾರಿಸಿಕೊಳ್ಳುತ್ತಿದ್ದರು. ಗಗನಬಾಬುವಿನ ಮೂಲಕ ಓಪಿಯಂ ಇಲಾಖೆಯಲ್ಲಿದ್ದ ಮಿಸ್ಟರ್ ರಾಸ್ ಎಂಬುವರನ್ನು ಪರಿಚಯ ಮಾಡಿಕೊಂಡರು. ಅವರು ಹಿಂದೂಗಳ ಹಬ್ಬದ ವಿಷಯದಲ್ಲಿ ಸ್ವಾಮೀಜಿಯವರನ್ನು ಪ್ರಶ್ನಿಸಿದರು. ಹೋಳಿ ಹಬ್ಬದ ಮೇಲೆ ಒಂದು ಲೇಖನವನ್ನು ಬರೆಯಿರಿ ಎಂದು ಸ್ವಾಮೀಜಿಯವರನ್ನು ಕೋರಿಕೊಂಡು ಅದನ್ನು ಅವರ ಕೈಯಿಂದ ಬರೆಸಿದರು. ಮಿಸ್ಟರ್ ರಾಸ್ ಅವರು ಗಾಜೀಪುರದ ಜಿಲ್ಲೆಯ ನ್ಯಾಯಾಧಿಪತಿಗಳಾದ ಪೆನ್ನಿಂಗ್ಟನ್ ಅವರಿಗೆ ಪರಿಚಯ ಮಾಡಿಸಿದರು. ಆತ ಸ್ವಾಮೀಜಿಯವರು ಹಿಂದೂ ಧರ್ಮ ಮತ್ತು ಅದರ ಆಚಾರ ವಿಚಾರಗಳು ಇವುಗಳ ವಿಷಯದಲ್ಲಿ ಕೊಟ್ಟ ವಿವರಣೆಯನ್ನು ಕೇಳಿ ಮುಗ್ಧನಾಗಿ ಹೋದ. ಆತ ಸ್ವಾಮೀಜಿಯವರನ್ನು ಇಂಗ್ಲೆಂಡಿಗೆ ಹೋಗಿ ಇವುಗಳನ್ನು ಬೋಧಿಸಿ ಎಂದು ಹೇಳಿದ. ಅನಂತರ ಅಲ್ಲಿದ್ದ ಕರ್ನಲ್ ವಿವೇಟ್ ಕಾರ್ನ್ಯಾಕ್ ಅವರೊಡನೆ ವೇದಾಂತ ವಿಷಯದ ಮೇಲೆ ಸೂಕ್ಷ್ಮ ಚರ್ಚೆಯನ್ನು ನಡೆಸಿದರು. ಸ್ವಾಮೀಜಿ ಟಿಬೇಟಿನ ವಿಷಯವಾಗಿ ಕಾಗದ ಬರೆಯುತ್ತಿದ್ದ ಅಖಂಡನಂದರಿಗೆ ಗಾಜೀಪುರಕ್ಕೆ ಬರಲು ಕಾಗದ ಬರೆದರು. ಅವರು ಬಂದರ ನಂತರ ಇಬ್ಬರೂ ನೇಪಾಳಕ್ಕೆ ಹೋಗಬಹುದೆಂದು, ಅಲ್ಲಿ ನೇಪಾಳ ಮಹಾರಾಜರಿಗೆ ತಮ್ಮ ಹಳೆಯ ಸ್ನೇಹಿತ ಉಪಾಧ್ಯಾಯನಾಗಿರುವುದರಿಂದ ಅವನ ಮೂಲಕ ಟಿಬೇಟಿಗೆ ಹೋಗಲು ಸಾಧ್ಯವಾಗಬಹುದೆಂದು ತಿಳಿಸಿದರು. ನೇಪಾಳ ಸರ್ಕಾರದ ಕೆಲವು ಅಧಿಕಾರಿಗಳು ಪ್ರತಿ ವರ್ಷವೂ ಸೇನೆಯ ರಕ್ಷಣೆಯೊಂದಿಗೆ ಟಿಬೇಟಿನ ರಾಜಧಾನಿಯಾದ ಲಾಸಾಕ್ಕೆ ಹೋಗುತ್ತಿದ್ದರು. ಸ್ವಾಮೀಜಿ ಅವರ ಜೊತೆಯಲ್ಲಿ ಹೋಗಬಹುದೆಂದು ಭಾವಿಸಿದರು. ಆದರೆ ಸ್ವಾಮೀಜಿಗೆ ಸೊಂಟನೋವು ದಾರುಣವಾಗಿತ್ತು. ಇಂತಹ ಸ್ಥಿತಿಯಲ್ಲಿ ಹಿಮಾಲಯದಲ್ಲಿ ಹತ್ತಿಕೊಂಡು ಹೋಗುವುದನ್ನು ಬಿಟ್ಟುಬಿಟ್ಟರು.
ಆ ಸಮಯದಲ್ಲಿ ಋಷಿಕೇಶದಲ್ಲಿ ಅಭೇದಾನಂದರು ಅತಿಸಾರದಿಂದ ನರಳುತ್ತಿರುವರು ಎಂಬ ವಾರ್ತೆ ಬಂತು. ನನ್ನ ಸಹಾಯ ಬೇಕಾದರೆ ತಕ್ಷಣ ಬರುತ್ತೇನೆ ಎಂದು ಒಂದು ತಂತಿಯನ್ನು ಅವರಿಗೆ ಕಳುಹಿಸಿ ಉತ್ತರಕ್ಕಾಗಿ ಕಾಯುತ್ತಿದ್ದರು. ಸ್ವಾಮೀಜಿ ಬಾಬಾ ಅವರಿಂದ ಏನನ್ನು ಆಶಿಸಿದ್ದರೂ ಅದು ಲಭಿಸಲಿಲ್ಲ. ಸ್ವಾಮೀಜಿ ತಾವು ಅವರ ಶಿಷ್ಯರಾದರೆ ಮಾತ್ರ ಅವರು ಅನುಗ್ರಹಿಸುವುದಾದರೆ ತಾವು ಅದಕ್ಕೂ ಸಿದ್ಧನಾಗಿರುವೆ ಎಂದು ನಿರ್ಧರಿಸಿದರು. ಹೀಗೆ ನಿರ್ಧಾರವನ್ನು ಮಾಡಿದೊಡನೆಗೆ ಶ್ರೀರಾಮಕೃಷ್ಣರು ಇವರಿಗೆ ಕಾಣಿಸಿಕೊಂಡು ಅವರ ಮುಖವನ್ನೇ ದಿಟ್ಟಿಸಿ ನೋಡತೊಡಗಿದರು. ಅವರನ್ನು ನೋಡಿದೊಡನೆ ವಿವೇಕಾನಂದರ ಕಣ್ಣಿನಲ್ಲಿ ನೀರು ಬಂದಿತು. ಯಾರ ಸ್ಪರ್ಶ ಮಾತ್ರದಿಂದಲೇ ಅತೀಂದ್ರಿಯ ಅನುಭವ ಪಡೆದಿದ್ದರು, ಯಾರು ತಮ್ಮ ತಪೋಶಕ್ತಿಯನ್ನೆಲ್ಲ ಇವರಿಗಾಗಿ ದಾರಿಯೆರೆದಿದ್ದರು, ಯಾರು ಪ್ರೇಮಾಮೃತವನ್ನೇ ವರ್ಷಿಸಿದ್ದರು, ಅವರ ಮೂರ್ತಿ ಮುಂದೆ ಬಂದು ನಿಂತಾಗ ಅವರನ್ನು ಬಿಟ್ಟು ಇನ್ನೊಬ್ಬರನ್ನು ಸ್ವೀಕರಿಸುವುದಕ್ಕೆ ನಾಚಿಕೆಯಾಯಿತು. ಈ ಅನುಭವ ಆದ ಮೇಲೆ ವಿವೇಕಾನಂದರು ಪವಾಹರಿ ಬಾಬಾರ ಶಿಷ್ಯರಾಗಬೇಕೆಂದು ಬಯಸಿದರು. ಆದರೆ ಪ್ರತಿ ಸಲವೂ ಶ್ರೀರಾಮಕೃಷ್ಣರು ಇವರಿಗೆ ಕಾಣಿಸಿಕೊಂಡು ಅವರ ಪ್ರತಿಜ್ಞೆ ಜಾರುವಂತೆ ಮಾಡುತ್ತಿದ್ದರು. ಅನಂತರ ಪವಾಹರಿ ಬಾಬಾ ಆಮೇಲೆ ಗೌರವವನ್ನು ಇಟ್ಟಿದ್ದರು. ಅವರನ್ನು ಗುರುವಿನ ಸ್ಥಾನಕ್ಕೆ ಏರಿಸಲಿಲ್ಲ. ಆಗ ವಿವೇಕಾನಂದರು ಹೀಗೆ ಬರೆಯುವರು: ಈಗ ನನ್ನ ದೃಢ ನಿಶ್ಚಯವೇನೆಂದರೆ ಶ್ರೀರಾಮಕೃಷ್ಣರಿಗೆ ಸರಿಸಮಾನರಿಲ್ಲ. ನನ್ನ ಕೋಟ್ಯಂತರ ಅಪರಾಧಗಳೆಲ್ಲವನ್ನೂ ಅವರು ಕ್ಷಮಿಸಿರುವರು. ನನ್ನ ತಂದೆ ತಾಯಿಗಳು ಕೂಡ ನನ್ನನ್ನು ಅಷ್ಟು ಪ್ರೀತಿಸುತ್ತಿರಲಿಲ್ಲ. ಇದು ಅಲಂಕಾರವಲ್ಲ, ಅತಿಶಯೋಕ್ತಿಯಲ್ಲ, ಇದು ಶುದ್ಧ ಸತ್ಯ. ಅವರ ಶಿಷ್ಯರೆಲ್ಲರಿಗೂ ಇದು ಗೊತ್ತು. ಬಹಳ ಅಪಾಯದ ಸಮಯದಲ್ಲಿ, ಪ್ರಲೋಭನದ ಸಮಯದಲ್ಲಿ, ದಾರುಣ ದುಃಖದಿಂದ ಹೇ ದೇವ, ನನ್ನನ್ನು ರಕ್ಷಿಸು ಎಂದು ಕಂಬನಿ ದುಂಬಿ ಬೇಡಿರುವೆನು. ಯಾರಿಂದಲೂ ಇದಕ್ಕೆ ಉತ್ತರ ದೊರೆಯಲಿಲ್ಲ. ಆದರೆ ಆ ಮಹಾಪುರುಷನಾದರೂ ಅವತಾರವೋ ಅಥವಾ ಇನ್ನೂ ಯಾರೋ ಮಾನವನ ಹೃದಯವನ್ನು ತಿಳಿದುಕೊಳ್ಳಬಲ್ಲ ತನ್ನ ಆಂತರಿಕ ದೃಷ್ಟಿಯಿಂದ ನನ್ನ ದುಃಖವೆಲ್ಲ ಅರಿತು ಕನನಗೆ ಬರಮಾಡಿಕೊಂಡು ನಾನು ಇಚ್ಛಿಸದೇ ಇದ್ದರೂ ಅವೆಲ್ಲದರಿಂದ ಪಾರು ಮಾಡಿರುವರು. ಸ್ವಾಮೀಜಿಯವರು ಪವಾಹರಿ ಬಾಬಾರಿಂದ ರಾಜಯೋಗವನ್ನು ಕಲಿಯಬೇಕೆಂದು ಇಚ್ಛಿಸಿದರು. ಅವರಿಗೆ ಭಕ್ತಿ, ಜ್ಞಾನ, ಯೋಗಗಳು ಪರಿಚಯವಾಗಿತ್ತು. ಬಂಗಾಳದೇಶದಲ್ಲಿ ಯೋಗಶಾಸ್ತ್ರವನ್ನು ಯಾರೂ ಅಭ್ಯಾಸ ಮಾಡಿರಲಿಲ್ಲ. ಅದಕ್ಕಾಗಿ ಅದನ್ನು ಕಲಿಯಬೇಕೆಂದು ಅವರ ಹತ್ತಿರ ಹೋಗಿದ್ದರು. ಆದರೆ ಸ್ವಾಮೀಜಿಯವರ ಬಯಕೆ ಬಾಬಾ ಅವರಿಂದ ಈಡೇರಲಿಲ್ಲ.
ಅಭೇದಾನಂದರಿಗೆ ಅನಾರೋಗ್ಯವಾದ ಪ್ರಯುಕ್ತ ಅವರನ್ನು ಕಾಶಿಗೆ ಬರಹೇಳಿ ಸ್ವಾಮೀಜಿ ಕಾಶಿಗೆ ಬಂದರು. ಅಲ್ಲಿ ಅಭೇದಾನಂದರ ಚಿಕಿತ್ಸೆಗೆ ಏರ್ಪಾಡು ಮಾಡಿ ಪ್ರಮದದಾಸ ಮಿತ್ರರ ಉದ್ಯಾನಮನೆಯಲ್ಲಿ ಸ್ವಾಮೀಜಿ ತಪಸ್ಸಿನಲ್ಲಿ ನಿರತರಾದರು. ಆ ಸಮಯದಲ್ಲಿಯೇ ಶ್ರೀರಾಮಕೃಷ್ಣರ ಗೃಹೀಭಕ್ತರಾದ ಬಲರಾಮ ಬೋಸರು ನಿಧನರಾದರೆಂಬ ವಾರ್ತೆಯನ್ನು ಸ್ವಾಮೀಜಿ ಕೇಳಿದರು. ಅದನ್ನು ಕೇಳಿದಾಗ ಸ್ವಾಮೀಜಿಯ ದುಃಖಕ್ಕೆ ಪಾರವಿರಲಿಲ್ಲ. ಶ್ರೀರಾಮಕೃಷ್ಣರು ಅವರ ಮನೆಗೆ ಪದೇ ಪದೇ ಹೋಗುತ್ತಿದ್ದರು. ಅಲ್ಲಿಯೇ ನರೇಂದ್ರಾದಿಗಳನ್ನು ಕರೆಸಿ ಅವರು ಮಾತನಾಡುತ್ತಿದ್ದದ್ದು. ಶ್ರೀರಾಮಕೃಷ್ಣರ ಗೃಹಸ್ಥ ಭಕ್ತರಲ್ಲೆಲ್ಲ ಅತಿ ಮುಖ್ಯರಾದವರಲ್ಲಿ ಒಬ್ಬರು ಬಲರಾಮ ಬೋಸರು.
ಸ್ವಾಮೀಜಿಯವರಿಗೆ ಸೋದರ ಸಹಜವಾದ ಪ್ರೇಮವಿತ್ತು. ಅವರ ಮೇಲೆ ಪ್ರಮದ ಬಾಬುಗಳು ವೇದಾಂತಿ ಜೊತೆಗೆ ಸನ್ಯಾಸಿಯಾಗಿರುವ ಸ್ವಾಮೀಜಿ ಯಾರು ತೀರಿಹೋದದ್ದಕ್ಕೆ ಇಷ್ಟು ವ್ಯಸನ ಪಡುವುದು ತರವಲ್ಲ ಎಂದು ಹೇಳಿದರು. ವಿವೇಕಾನಂದರು ಹಾಗಾಗಿ ಹೇಳಿದರು, ದಯವಿಟ್ಟು ಹಾಗೆ ಮಾತನಾಡಬೇಡಿ. ನಾವು ಶುಷ್ಕ ಸನ್ಯಾಸಿಗಳಲ್ಲ. ಒಬ್ಬ ಸನ್ಯಾಸಿಯಾದರೆ ಅವನಿಗೆ ಹೃದಯವಿಲ್ಲವೇ? ಬಲರಾಮ ಬೋಸರ ಸಂಸಾರಕ್ಕೆ ಸಾಂತ್ವನವನ್ನು ಕೊಡುವುದಕ್ಕೆ ಸ್ವಾಮೀಜಿ ಕಲ್ಕತ್ತೆಗೆ ಹಿಂದಿರುಗಿದರು. ಸ್ವಾಮೀಜಿ ತಾವು ಬರಾನಗರ ಮಠಕ್ಕೆ ಬಂದು ಬಲರಾಮ ಬೋಸರ ಮನೆಯವರಿಗೆ ಸಮಾಧಾನ ವಚನಗಳನ್ನು ಹೇಳಿ ಮಠದಲ್ಲಿ ಆಧ್ಯಾತ್ಮಿಕ ಸಾಧನೆಯಲ್ಲಿ ನಿರತರಾದರು. ತಾವು ಏನನ್ನು ಕಂಡರೂ, ಓದಿದರೂ, ಯಾವುದರ ಮೇಲೆ ಆಲೋಚಿಸಿದ್ದರೋ ಅವನ್ನೆಲ್ಲ ಗುರುಭಾಯಿಗಳಿಗೆ ಹೇಳುತ್ತಿದ್ದರು. ವಿವೇಕಾನಂದರು ಜ್ಞಾನದ ವಿಶ್ವಕೋಶದಂತೆ ಇದ್ದರು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.